ಅದು ಹಂಗಲ್ಲ, ಇರುವ ಇರುವ ಸಂಪತ್ತಲ್ಲಿ ಫೋರ್ಟಿ ಪರ್ಸೆಂಟ್ ಅಷ್ಟು ಹಂಚಿಕೆ ಆಗತ್ತೆ.
ನೋಡಿ, ಅಲ್ಲೂ ಕೂಡ ಅವರು ಇಲ್ಲಿ ಕೇಳಿ, ಬರೀ ಇದು ಮಾತ್ರ ಅಲ್ಲ
ಈಗ ನಾನ್ ನಾನ್ ದುಡ್ದದಿದ್ರೆ ಹಾ
ಹರೀಶ್, ಮತ್ತೆ ಅವ್ರು ಏನ್ ಹೇಳಿದಾರಂದ್ರೆ ನೋಡಿ, ತಂದಿಕ್ಕಿ ತಮಾಷೆ ಮಾಡೋದಂದ್ರೆ ಇದೆ, ಹಿಂದೂ ಬಜೆಟ್ ಮುಸ್ಲಿಂ ಬಜೆಟ್ ಮಾಡಕ್ ಹೊರಟಿದ್ರು. ಯಾವತ್ತಾದ್ರೂ Bharatiya Janata Party Hindu budget Muslim budget ಅಂತ ಹೇಳಿದ್ಯಾ?
ಹ್ಮ್
ದೇಶ ವಿಭಜನೆ ಮಾತಾಡೋದಂದ್ರೆ ಯಾವತ್ತಾದ್ರೂ ಭಾರತೀಯ ಜನತಾ ಪಾರ್ಟಿ ಮಾಡಿದ್ಯಾ? ಯಾವತ್ತಿದ್ರು ದೇಶ ಮೊದಲು ಮತ್ತೆ ಮತ್ತೆ ಹೇಳ್ತೀವಿ ನಾವು. ನೋಡಿ, ನೀವು ಯಾವಾಗ ಹೇಳಿದ್ರು ಮಂಗಳಸೂತ್ರ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಮೇಡಮ್
ಓಕೆ ಓಕೆ ನಾನು ನಾನು
ಯಾವತ್ತು ನರೇಂದ್ರ ಮೋದಿ ಅವರು ಹೇಳುವ ಮತ್ತೊಮ್ಮೆ ಅದನ್ನು
ಮೇಡಮ್ ಎಲ್ಲ ಇಡೀ ಭಾರತಕ್ಕೆ ಗೊತ್ತಿದೆ
ಆಯ್ತಾಯ್ತು ಸಾದಿಕ್ ಪಾಷ ಅವ್ರು ಇರಿ, ಅದೆಲ್ಲ
ಹೇಳ್ತೀನಿ, ಅದ್ರ ಬಗ್ಗೆ ನೀವು ಮಾತಾಡ
ಏನ್ ಹೇಳಿದ್ರು ಅಂತ.
ಆಯ್ತಾಯ್ತು. ಕಾಂತಿ ಶೆಟ್ಟಿ ಅವರೇ, ಆಯ್ತು, ಅದಾಯ್ತು ಬಿಡಿ.
ನೀವು ಅವ್ರು ಸುಳ್ಳು ಹೇಳಿದ್ರೆ ಆ ಸುಳ್ಳು ಮೇಲೆ ನೀವು ಇದು ಹಾಕ್ಬೇಡಿ,
ಕಾಂತಿ ಶೆಟ್ಟಿ ಅವರೇ ಒಂದ್ ನಿಮಿಷ ಇರಿ,
ಇಲ್ಲಿ
ನೀವು ಬಟ್ಟೆ
ಮುಂದೆ
ಕೇಳಿ,
ಇದು ಹಾಕ್ಬೇಡಿ.
ಮುಂದುವರ್ಸಿ, ನೀವು ಮುಂದುವರ್ಸಿ, ನನ್ನ ಪ್ರಶ್ನೆ ಉತ್ತರ ಬರಲಿಲ್ಲ.
ಯಾಕೆ ನೀವು ಸುಳ್ಳು ಹೇಳ್ತೀರಾ?
ಈಗ ಈಗ ಒಂದ್ ನಿಮಿಷ ಇರಿ, ನೀವು ಇರಿ.
ಒಳ್ಳೆಯವರು ನೀವು, ತುಂಬಾ ಒಳ್ಳೆಯವರು. ಮೋದಿ ಅವರು ಹೇಳೋ ತರ ನೀವು ಹೇಳ್ಬೇಡಿ ನೀವು.
ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ ಅವರೇ, ನನ್ನ ಪ್ರಶ್ನೆಗೆ ಉತ್ತರ ಬರಲಿಲ್ಲ.
ಮತ ಈಗ ಜಾತಿ ಜಾತಿಗಳನ್ನು ಒಡೆಯುವುದು, ಧರ್ಮಗಳನ್ನು ಒಡೆದು ಒಡೆದಾಳುವ ನೀತಿ, ವಿಭಜನೆ ನೀತಿ ಯಾವತ್ತಿದ್ರು ಕಾಂಗ್ರೆಸ್.
ಜಾತಿ ಧರ್ಮ ಇಟ್ಕೊಂಡು ನೀವು ಯಾಕೆ ರಾಜ್ಯ ಮಾಡ್ಕೊಂಡು ಮಾಡಿ ಬರ್ತೀರಿ ಹೇಳಿ. ಹಾ
ಯಾವತ್ತು ಕರ್ನಾಟಕ ಯಾವತ್ತಿದ್ರು ಕಾನೂನು ಸುವ್ಯವಸ್ಥೆಗೆ ಹೆಸರುವಾಸಿ ಆಗಿತ್ತು. ಈಗ ಏನ್ ನೋಡ್ತಾ ಇದ್ದೀರಾ? ಹೆಣ್ಮಕ್ಳು ಮೊನ್ನೆ ಮೊನ್ನೆಯಿಂದ, ಮೊನ್ನೆ ನೀವು ಬೇರೆ ಮಾತಾಡ್ಬೇಡಿ, ಪಕ್ಷ ಸೈಡಲ್ಲಿ ಇಟ್ಬಿಡಿ ಸಾದಿಕ್ ಪಾಷ
ಹಾ
ಹೌದು
ಅವರೇ, ಧರ್ಮ ಸೈಡಲ್ಲಿ ಇಟ್ಬಿಡಿ. ಮೊನ್ನೆ ಮೊನ್ನೆ ಈಗ ನೇಹ ಹತ್ಯೆ ಆಯ್ತು, ಅದಾದ ತಕ್ಷಣ ಆ ಇಲ್ಲಿ ಕೊಡಗಲ್ಲಿ ನಿನ್ನೆ ಒಂದು ಎಸ್ ಎಲ್ ಸಿ, ನೀವು ಯೋಚನೆ ಮಾಡಿ, ಪರೀಕ್ಷೆ ಬರ್ದ್ಬಿಟ್ಟು ಬಂದಿರ್ತಾಳೆ ಒಂದು ಹುಡುಗಿ, ನೂರಕ್ಕೆ ನೂರು ತೆಗ್ದಿದ್ದಾಳೆ.
ಮೇಡಮ್, ನಿಜವಾಗ್ಲೂ ನೋಡಿ, ಎಲ್ಲ ನೀವು ಮಾತಾಡಿದ್ರೆ ನಾನು ಒಂದ್ ನಿಮಿಷ ಸುಮ್ಮನೆ ಇರೋದು, ನಾನು ಮಾತಾಡ್ಬೇಡ್ದ ನೀವು?
ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಮಾ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಇದೊಂದು ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ತರ್ಟಿ ಸೆಕೆಂಡ್.
ನಾವು ಹಾ ಹೇಳಿ ಹೇಳಿ ಹೇಳಿ.
ಒಂದು ಹುಡುಗಿ ಎಸ್ ಎಲ್ ಸಿ ಬರೆದ್ಬಿಟ್ಟು ಬಂದು ಸಂಭ್ರಮಾಚರಣೆ ಮಾಡ್ತಾಳೆ, ರುಂಡ ಬೇರೆ ಚಂಡ ಬೇರೆ ಇದಾಗ್ತಾ ಇದೆ, ಕಾಲ್ ಬೇರೆ. ಈ ಪರಿಸ್ಥಿತಿ ಕರ್ನಾಟಕಕ್ಕೆ ಯಾವತ್ತಾದ್ರೂ ಇತ್ತ?
ಅಲ್ಲ ಮೇಡಮ್, ಮೇಡಮ್ ಒಂದು ಮಾತು ನೀವು ನೋಡಿ, ನಿಮ್ಮ ಬಾಯಿನಿಂದ ಬಂದ ಅದಕ್ಕೆ ನಾನು ಜವಾಬ್ ಕೊಡ್ಬೇಕು ನಾನು ನಾನು
ಅದಾಯ್ತಾ, ಒಂದ್ ನಿಮಿಷ ಮುಗಿದಿಲ್ಲ, ಒಂದ್ ಒಂದು ಟೆನ್ ಸೆಕೆಂಡ್ ಮುಗಿಸ್ತೀನಿ. ಅದಾದ ತಕ್ಷಣ ನಿನ್ನೆ ಅದಾಯ್ತು ಅಂಜಲಿ ಅಂತ ಹುಬ್ಳಿಯಲ್ಲಿ ಅದಾಯ್ತು.
ಹೌದು
ಇವತ್ತು ಇವತ್ತು ಕೂಡ ಇಲ್ಲಿ ಸುಬ್ರಹ್ಮಣ್ಯ ನಗ ನಗರನ ಏನ್ ಸರ್, ಅಲ್ಲಿ ಬಾತ್ರೂಮ್ ಅಲ್ಲಿ ಅನುಮಾನಾಸ್ಪದ ಸಾವು.
ಹೌದು.
ಹೆಣ್ಣು ಮಕ್ಕಳಿಗೆ ಈ ತರ ಪರಿಸ್ಥಿತಿನ, ಈ ತರ ಸಾಲು ಸಾಲು ಕೊಲೆನ ಈ ಈ ಸರ್ಕಾರ ಬಂದಾಗಿನಿಂದ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ, ಈ ಕಾನೂನು ಸುವ್ಯವಸ್ಥೆ ಯಾವ ಸ್ಥಿತಿಯಲ್ಲಿದೆ, ಒಂದ್ರ ಬಗ್ಗೆ ಯಾರು ಮಾನ್ಯ ಸಿದ್ದರಾಮಯ್ಯ ಮಾತಾಡ್ತಿದ್ದಾರಾ?
ಮೇಡಮ್, ಈಗ ಈಗ ನೋಡಿ ನೋಡಿ ನೇಹ ನೇಹ ಅವ್ರ ಬಗ್ಗೆ
ಅಲ್ಲ,
ಅಲ್ಲ, ನೀವು ನೀವು ನೀವು
ಅಲ್ಲ ಅಲ್ಲ
ಗೃಹ ಇಲಾಖೆ ಕಣ್ಣು ಮುಚ್ಕೊಂಡು
ಸಬ್ಜೆಕ್ಟ್
ಅಲ್ಲ ಅಲ್ಲ ನೋಡಿ ನೋಡಿ
ಕೂತ್ಕೊಳ್ತಾ ಇದೆಯಾ?
ಒಂದ್ ನಿಮಿಷ ಸಾದಿಕ್ ಪಾಷ ಅವರೇ ಇರಿ, ಸಾದಿಕ್ ಪಾಷ ಅವರೇ ಒಂದೇ
ನೇಹ ನೇಹ ಅವ್ರ ಬಗ್ಗೆ ನೇಹ ಅವ್ರ ಬಗ್ಗೆ ಹೇಳ್ತಾ
ಏನ್ರಿ ನೀವು ಧರ್ಮದ ಬಗ್ಗೆ
ನಿಮಿಷ ಇರಿ.
ಇದಾರಲ್ಲ,
ಮಾತಾಡ್ತಿದ್ದೀರಾ, ಧರ್ಮ
ನೋ ನೋ ನಾನು ನಾನು ಆ
ನಮ್ಗೆ ತುಂಬಾ
ಧರ್ಮಗಳ ಬಗ್ಗೆ
ಸಬ್ಜೆಕ್ಟ್ ಬಗ್ಗೆ
ದುಃಖ ಇದೆ.
ಮಾತಾಡ್ತಿದ್ದೀರಾ
ಮಾತಾಡ್ತಾ ಇಲ್ಲ
ಅಂಜಲಿ ಬಗ್ಗೆ ಹೇಳ್ತಾ ಇದಾರಲ್ಲ, ನಮ್ಗೆ ತುಂಬಾ ದುಃಖ ಇದೆ, ನಮ್ಗೆ ತುಂಬಾ ನೋವಾಗ್ತಾ ಇರುತ್ತೆ.
ಸಾದಿಕ್ ಪಾಷ ಅವರೇ, ನಾನು ಆ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಕಾಂತಿ ಶೆಟ್ಟಿ ಅವರೇ, ನೀವು ವಿಷಯಾಂತರ ಮಾಡ್ತಾ ಇದ್ದೀರಿ.
ಇವ್ರು ಹೇಳ್ತಾರೆ ನೇಹ ಬಗ್ಗೆ ನೀವು ಮಾತಾಡಿದ್ರಲ್ಲ,
ಒಂದ್ ನಿಮಿಷ ಇರಿ ಸಾದಿಕ್ ಪಾಷ ಅವರೇ, ಸಾದಿಕ್
ರೀ?
ಅದೇ ನೇಹ ಆಗ್ಲಿ,
ನಿಮ್ ಕಿವಿ ಕೇಳಿಸ್ತಾ ಇಲ್ಲ ನಿಮ್ಗೆ?
ಪಾಷ ಅವರೇ ಇರಿ ಒಂದ್ ನಿಮಿಷ,
ಮೂರ್ ಸಾವಿರ ಹೆಣ್ಮಕ್ಕಳು ಜೀವನ ಹಾಳಾಯ್ತಲ್ಲ,
ನಿಮ್ ಕಿವಿ ಕೇಳಿಸ್ತಾ ಇಲ್ವಾ? ಅಲ್ಲ ರೀ,
ಸಾದಿಕ್ ಪಾಷ ಅವರೇ ಒಂದ್ ನಿಮಿಷ ಇರಿ,
ಅದ್ರ ಬಗ್ಗೆ
ಕೇಳಿಸ್ತಾ ಇಲ್ಲ ನಿಮ್ಗೆ?
ಕೇಳಿ
ಹೇಳಿ ನೀವು.
ಅಲ್ಲಲ್ಲ,
ಇಲ್ಲಿ ಒಂದ್
ಮೂರ್
ನಾನ್
ನಿಮಿಷ ಇರಿ ಸಾದಿಕ್
ಸಾವಿರ ಹೆಣ್ಮಕ್ಳ
ಒಂದ್ ನಿಮಿಷ,
ಪಾಷ ಅವರೇ, ಒಂದ್ ನಿಮಿಷ ಇರಿ.
ಜೀವನ ಹಾಳು ಮಾಡಿದ್ರಲ್ಲ,
ನಾನು ಕಂಟಿನ್ಯೂಸ್ ಆಗಿ ಮಾತಾಡ, ಒಂದ್ ನಿಮಿಷ
ಕಾಂತಿ ಶೆಟ್ಟಿ ಅವರೇ, ನೀವು ನೀವು
ಪ್ರಜಾವಲ್ಗೌಡ ಅಂತ, ಪ್ರಜಾ
ರೀ, ನೀವು ಮಾತಾಡಕ್ ಬಿಡಿ,
ನೀವು ನೀವು ಸಬ್ಜೆಕ್ಟ್ ಅನ್ನ, ನೀವು ಚರ್ಚೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ.
ರೇವಣ್ಣ, ಪ್ರಜಾವಲ್ ಪ್ರಜಾವಲು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಅವ್ರ ಬಗ್ಗೆ ಯಾಕೆ ಬೀದಿಗೆ ಬಂದಿಲ್ಲ ನೀವು?
ಮಾತಾಡಕ್ ಅಲೋ ಮಾಡ್ತೀರಾ?
ಕಾಂತಿ ಶೆಟ್ಟಿ ಅವರೇ, ಕಾಂತಿ
ನೇಹ ಬಗ್ಗೆ ಬೀದಿಗೆ
ನನ್ ಸಮಯ ರೀ ಇವತ್ತು,
ಶೆಟ್ಟಿ ಅವರೇ ಕೇಳಿ, ಕಾಂತಿ
ಬಂದ್ರಲ್ಲ ನೀವು.
ನನ್ ಸಮಯ.
ಶೆಟ್ಟಿ ಅವರೇ, ನೀವು
ಮೂರ್ ಸಾವಿರ ಹೆಣ್ಮಕ್ಳ ಜೀವನ
ಒಂದ್ ನಿಮಿಷ
ಚರ್ಚೆ ದಿಕ್ಕನ್ನ ತಪ್ಪಿಸ್ತಾ ಇದ್ದೀರಿ.
ಹಾಳಾಯ್ತಲ್ಲ, ಅದ ಅದಕ್ಕೆ ನಿಮ್ಗೆ ಯೋಚನೆ ಇಲ್ವಾ?
ಸರಿ, ನಿಮ್ಗೂ ನಿಮ್ದಾಯ್ತಲ್ಲ ಸಮಯ, ನಾವು ಮಾತಾಡ್ತೀವಿ.
ಅವ್ರ ಹೆಣ್ಮಕ್ಳು ನಮ್ಮ ಹೆಣ್ ಹೆಣ್ಮಕ್ಳು ಇಲ್ವಾ?
ಆಯ್ತು ಆಯ್ತು ಸರ್, ಆಯ್ತು ಸರ್,
ನಮ್
ಆಯ್ತು ಸಾದಿಕ್ ಪಾಷ ಅವರೇ,
ಆಯ್ತು.
ಕರ್ನಾಟಕ ಹೆಣ್ಮಕ್ಳು ಇಲ್ವಾ?
ನಾನು ನಿಮ್ಗೆ
ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ
ಮೂರ್ ಸಾವಿರ ಹೆಣ್ಮಕ್ಳು
ಕೇಳಿಸ್ಕೊಳ್ಳಿ ಸರ್,
ಅವರೇ,
ನಮ್ಮ ಮಕ್ಕಳಲ್ಲ, ಯಾಕೆ ನಿಮ್ ಮಕ್ಕಳಿಲ್ವಾ ಅವರು?
ಕೇಳಿಸ್ಕೊಳ್ರಿ ರೀ, ಕೇಳಿಸ್ಕೊಳ್ರಿ. ಏನ್ ಮಾತಾಡ್ತಿದ್ದೀರಾ?
ನೇಹ ಒಬ್ರೇನ ನಿಮ್ಮ ಹೆಣ್ಮಕ್ಳು?
ಮಾತಾಡಕ್ ಬಿಡ್ರಿ. ನಾನೇನ್ ನಿಮ್ ಕಿವಿ ಕೇಳಿಸಲ್ವಾ?
ಅಲ್ಲ, ನಿಮ್ಮ ಪ್ರಜಾವಳು
ಟಾಪಿಕ್ ಡಿವಿಯೇಷನ್ ಆಗ್ತಾ ಇದೆ.
ಅಲ್ಲ, ನಿಮ್ ಕಿವಿ ಕೇಳಿಸಲ್ವಾ?
ಪ್ರಜಾವಲ್ ರೇವಣ್ಣ ಏನ್ ಹೇಳಿದ್, ಏನ್
ಅಲ್ಲ, ಕಿವಿ
ಸಾದಿಕ್ ಪಾಷ ಅವರೇ,
ಮಾಡಿದ್ದು?
ಕೇಳಿಸಲ್ವಾ ನಿಮ್ಗೆ?
ಪೆನ್ ಡ್ರೈವ್ ಏನ್
ಕಾಂತಿ ಶೆಟ್ಟಿ ಅವರೇ,
ಕಿವಿ ಕೇಳಿಸಲ್ವಾ?
ಹೇಳಿದ್ದು? ಪೆನ್ ಡ್ರೈವ್ ನಲ್ಲಿ ಏನಾಯ್ತು?
ಕಾಂತಿ ಶೆಟ್ಟಿ ಅವರೇ, ಸಾದಿಕ್ ಪಾಷ ಅವರೇ, ಇದು
ಸಾದಿಕ್
ಎಷ್ಟು
ಚರ್ಚೆ
ಪಾಷಾ ಅವರೇ,
ಜೀವನ ಹಾಳು ಮಾಡಿದ್ರಲ್ಲ,
ಅಲ್ಲ, ಚರ್ಚೆ ಇದನ್ನ ಮಾಡ್ತಾ ಇಲ್ಲ
ಜನ
ಅದಕ್ಕೆ ಬೀದಿಗೆ ಬಂದಿಲ್ಲ
ನಾವು. ಒಂದ್ ನಿಮಿಷ ಇರಿ,
ರೀ ಏನ್
ಬಿಜೆಪಿ.
ಇರಿ ಒಂದ್ ನಿಮಿಷ
ಮಾತಾಡ್ತಿದ್ದೀರಿ
ಬೇರೆ ನೇಹ
ಸಾದಿಕ್ ಪಾಷ ಅವರೇ,
ರೀ?
ರೀ, ನಿಮ್ ಕಿವಿ
ಬಂದ್ರು ನೀವು.
ಸಾದಿಕ್ ಪಾಷಾ ಅವರೇ ನಿಲ್ಲಿ ಒಂದ್ ನಿಮಿಷ ಬಿಡಿ, ನಾವು ಸಬ್ಜೆಕ್ಟ್ ಕಾಂತಿ ಶೆಟ್ಟಿ ಅವರೇ ಇರಿ ಒಂದ್ ನಿಮಿಷ.
ಕೇಳಿಸಲ್ವಾ? ಕಿವಿ ಕೇಳಿಸಲ್ಲ ನಿಮ್ಗೆ? ನಾನೇನಂತ ಹೇಳಿದೆ? ಅಂಜಲಿ ಬಗ್ಗೆ ಹೇಳಿದೆ, ಮೀನಾ ಬಗ್ಗೆ ಹೇಳಿದೆ, ಪ್ರಬುದ್ಧ ಹೇಳಿದೆ.
ಕಾಂತಿ ಶೆಟ್ಟಿ ಅವ್ರು ನಿಲ್ಸಿ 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 ಕಾಂತಿ ಶೆಟ್ಟಿ ಅವರೇ ನಿಲ್ಸಿ, ನನ್ಗೆ ಕೂಗಕ್ಕಾಗಲ್ಲ.
ಕಿವಿ ಕೇಳಿಸಲ್ವೇನ್ರಿ ನಿಮ್ಗೆ? ಕಿವಿ ಕೇಳಿಸಲ್ವಾ?
ಈ ಸಬ್ಜೆಕ್ಟ್ ಇದಲ್ಲ ನಾವು ಮಾತಾಡ್ತಾ ಇರೋದು. ಇದನ್ ಬೇಕಾದ್ರೆ ನೀವು ಬೇರೆ ಕಡೆ ಮಾತಾಡ್ಕೊಳ್ಳಿ.
ನೋಡಿ, ಆಯ್ತು,
ಸರ್, ಇಬ್ಬರನ್ನ ಆಫ್ ಮಾಡಿ ನನಗೆ ಕೊಡಿ ಚಾನ್ಸ್.
ನಾನ್ ಸಬ್ಜೆಕ್ಟ್ ಮಾತಾಡ್ತಾ ಇರೋದು ಫಿಫ್ಟೀನ್ ಪರ್ಸೆಂಟ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಒಂದ್ ನಿಮಿಷ ಒಂದ್ ನಿಮಿಷ. ನಾನು ನಾನು ಹೇಳಕ್ ಬಂದಿರೋದು ಇಷ್ಟೇ, ಹೇಳಕ್ ಬಂದಿರೋದು ಇಷ್ಟೇ ಹರೀಶ್ ಪುತ್ರನ್, ನಾನು ಹೇಳಕ್ ಬಂದಿರೋದು
ನಿಮ್ದು ಬೇರೆ ಯಾವ್ದು ವಿಚಾರ ತಗೊಂಡ್ ಬಂದು ಇಲ್ಲಿ ಮಾತಾಡಬೇಡಿ ನೀವು.
ಅದೇ ಪ್ರಶ್ನೆನ
ಕರ್ನಾಟಕದಲ್ಲಿ ಕಾನೂನು
ಹಾ
ನನಗೆ ಕೇಳಿ ಹರೀಶ್ ಅವರೇ, ನಾನು ಹೇಳ್ತೀನಿ.
ಸುವ್ಯವಸ್ಥೆ ಇಲ್ಲ, ಆ ತರ ಆಗಿದೆ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ.
ಆಯ್ತಾ? ಸುಮ್ನೆ ಟೈಮ್ ವೇಸ್ಟ್ ಮಾಡಬೇಡಿ ನನಗೆ.
ಅವ್ರು ಮಾತೆತ್ತಿದ್ರೆ ಅದ್ರ ಬಗ್ಗೆನೇ ಮಾತಾಡ್ತಾರೆ.
ನೋಡಿ, ವಿಷಯಾಂತರ ಮಾಡಿ ನನಗೆ ಟೈಮ್ ವೇಸ್ಟ್ ಮಾಡಬೇಡಿ.
ಇವತ್ತು ನರೇಂದ್ರ ಮೋದಿ ಅವರು ಹೇಳಿದಾರೆ, ಒಂದ್ ನಿಮಿಷ, ನಾನು ಅವ್ರು ಅವ್ರು ಹೇಳಿದಕ್ಕೆ ಉತ್ತರ ಕೊಡ್ತೀನಿ.
ನನ್ನ ಪ್ರಶ್ನೆಗಷ್ಟೇ ಉತ್ತರ ಕೊಡಿ. ರಾಜಕಾರಣದಲ್ಲಿ ಜಾತಿ ಧರ್ಮನ ಯಾಕೆ ತಗೊಂಡ್ ಬರ್ತೀರಿ ನೀವು?
ಅದನ್ನೇ ಹೇಳಿದ್ದು, ಮಾತೆತ್ತಿದ್ರೆ ಅವರು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಸಂವಿಧಾನದಲ್ಲಿ ಇರುವಂತದನ್ನ ಒಂದು ಪಾಲಿಸ್ತಾ ಇದ್ದಾರಾ?
ಹಾ,
ಸಂವಿಧಾನದಲ್ಲಿ ಇರುವಂತದ್ದು ಪಾಲಿಸ್ಬೇಕು ತಾನೆ. ನಾವು ಮಾತೆತ್ತಿದ್ರೆ ಮುಸಲ್ಮಾನರು ಹಿಂದೂ ಅಂತ ಹೇಳಿ ಧರ್ಮ ಧರ್ಮಗಳನ್ನು ಒಡೆಯುವ ನೀತಿ ಯಾರು ಮಾಡ್ತಾ ಇರೋದು ಸರ್?
ಹೇಳೋದು ಮಾತು ಯಾರು?
ನಾವ್ ಮಾಡ್ತಾ ಇರೋದಾ
ನಾವಲ್ಲ, ನೀವಲ್ಲ, ಮೋದಿ ಅವರು, ಅಮಿತ್ ಶಾ ಅವರು ಹೇಳ್ತಾ ಇದಾರಲ್ಲ, ಮುಸಲ್ಮಾನು ಮುಸಲ್ಮಾನ ಮುಸಲ್ಮಾನ ಮುಸಲ್ಮಾನ್ ಹೆಸರು ತಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಊಟ ಸಿಕ್ಕಲ್ಲ, ಗೊತ್ತಿದ್ದೆ ಅವ್ರಿಗೆ.
ರೀ? ಮಾತೆತ್ತಿದ್ರೆ ನೀವು ತಿರುಚಿ ತಿರುಚಿ ಮಾತಾಡ್ತಿದ್ರಲ್ರಿ, ಇವಾಗ ಹೇಳಿದ್ರಲ್ಲ ನೀವು ತಿರುಚಿ ಮಾತಾಡ್ಬೇಡಿ ನೀವು ರೀ. ರೀ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ನೀವು ಜನರಿಗೆ ತಪ್ಪು ಸಂದೇಶ ಕೊಡ್ಬೇಡ್ರಿ.
ಮುಸಲ್ಮಾನ್ ಬೇಕು ಅವ್ರಿಗೆ, ತಿರ್ಗಾ ಬರ್ಬೇಕಂದ್ರೆ ಮುಸಲ್ಮಾನ್ ಹೆಸರು ತಕೋಬೇಕು ಅವರು.
ಸಾದಿಕ್ ಪಾಷಾ ಅವರೇ, ಜನರಿಗೆ ತಪ್ಪು ಸಂದೇಶ
ಈಗ
ಮುಸಲ್ಮಾನ್ ಇಲ್ಲ ಅಂದ್ರೆ ಜೀವನನೇ
ಕೊಡ್ಬೇಡಿ ನೀವು.
ನನಗೆ ಒಂದು ನಿಮಿಷ,
ಇಲ್ಲ ಅವ್ರದ್ದು.
ಬರ್ತೀನಿ ಬರ್ತೀನಿ. ಹಾ ಹೇಳಿ.
ನನಗೊಂದು ನಿಮಿಷ ಕೊಡಿ. ಸಾದಿಕ್ ಪಾಷಾ ಅವರು,
ಇರಿ
ಮಾತೆತ್ತಿದ್ರೆ ಹಿಂದೂ
ಇರಿ ಮೇಡಮ್,
ಇರಿ ಕಾಂತಿ ಶೆಟ್ಟಿ ಅವರೇ,
ಮುಸ್ಲಿಂ ಅಂತ ಹೇಳ್ತೀರಾ
ಅಲ್ಲ, ಹೆಣ್ಮಕ್ಳಂದ್ರೆ
ಇರಿ ಒಂದ್ ನಿಮಿಷ,
ಇರಿ ಇರಿ ಇರಿ
ಎಲ್ಲ ಸರ್,
ಇರಿ ಒಂದ್ ನಿಮಿಷ,
ರೀ.
ಮೇಡಮ್ ಅವರೇ,
ಎಲ್ಲರ ಹೆಸರಲ್ಲಿ ನಿಮ್ಗೆ
ಸರ್
ಒಂದ್ ನಿಮಿಷ ಇರಿ,
ಮೇಡಮ್
ಕೇಳಿಸಲ್ವೇನ್ರಿ?
ನಮ್ಮ ಕರ್ನಾಟಕ ಹೆಣ್ಮಕ್ಳನ್ನ
ಮಧ್ಯೆ ಮಾತಾಡಬೇಡಿ ಪ್ಲೀಸ್.
ಎಷ್ಟು ಜನ ಹಿಂದೂ
ನೋವಿದ್ದೆ ಸರ್, ನಮ್ಗೆ
ಹೇಳ್ತೀನಿ ಇರಿ.
ಏನ್ ಮಧ್ಯೆ
ಹೆಣ್ಮಕ್ಳ ಹತ್ಯೆ ಆಯ್ತು, ನಿಮ್ ಕಣ್ಣಿಗೆ
ತುಂಬಾ ನೋವಿದ್ದೆ.
ಮಾತಾಡ್ಬೇಡಿ.
ಕಾಣಿಸ್ತಾ ಇಲ್ವಾ?